ಶರಣ್ರಿ ಕಲಬುರಗಿ ಜಿಲ್ಲೆಯ ಅನ್ನದಾತರಿಗೆಲ್ಲ. ಇವತ್ತೇನು ಕೆಲಸ ಮಾಡೀನಿ ಒಂದೇ ನಿಮಿಷದಲ್ಲಿ ನೋಡೋಣ ಬನ್ನಿ. ಇವ್ರು ನೋಡ್ರಿ, ನಮ್ಮ ಫಾಲೋವರ್ಸು ಇಲ್ಲೇ ಸೇಡಮ್ ನಿಂತು ಬಂದಿದ್ರು, ಮಾತಾಡ್ಕೋತ ನಿಂತಿದ್ ನೋಡ್ರಿ. ಇವ್ರು ನೋಡ್ರಿ, ಕಲಬುರಗಿ ಜಿಲ್ಲೆಯ ನಮ್ಮ ಸೇಡಂ ತಾಲೂಕಿನ ಹೊಸ ಏರ್ಟೆಲ್ ಡಿಸ್ಟ್ರಿಬ್ಯೂಟರ್ ನೋಡ್ರಿ. ಇವ್ರು ನೋಡ್ರಿ, ಒಂದು ರೀಚಾರ್ಜ್ ಮಾಡ್ರಿ ಅಂತೇಳಿ ಬಂದಿದ್ರು. ರೀಚಾರ್ಜ್ ಮಾಡಿ ಇನ್ನೇನು ಕುಂತಿದ್ ನೋಡ್ರಿ. ಮತ್ತೇನು ರೀ, ಚಹಾ ಕುಡಿಯೋ ಟೈಮ್ ಆಗಿತ್ತು. ಚಹಾ ಕುಡ್ದು ಇನ್ನೇನು ಕುಂತಿದ್ದ. ಅಷ್ಟರಲ್ಲಿ ಇವ್ರು ನೋಡ್ರಿ, ನಮ್ಮ ಫಾಲೋವರ್ಸು ಕಲಬುರಗಿ ಜಿಲ್ಲೆಯವರು ಇಲ್ಲೇ ಕೆಲಸದ ನಿಮಿತ್ತ ಬಂದಿದ್ರು. ಅವ್ರ ಸಂಗಟ ಮಾತಾಡ್ಕೋತ ನಿಂತಿದ್ದ. ಇವರು ಒಂದು ಏರ್ಟೆಲ್ ಸಿಮ್ ಬೇಕಂತೇಳಿ ಬಂದಿದ್ರು. ಏರ್ಟೆಲ್ ಸಿಮ್ ಕೊಡೋದಕ್ಕನೆ ಇವ್ರು ನೋಡ್ರಿ, ನಮ್ಮ ಮತ್ತೊಬ್ಬ ಫಾಲೋವರ್ಸು ನಂದೂರ್ ನಿಂತು ಬಂದಿದ್ರು. ಮಾತಾಡ್ಸ್ಕೋತ ಇನ್ನೇನು ನಿಂತಿದ್ದ. ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತೇಳಿ ಬಂದಿದ್ರು ನೋಡ್ರಿ. ರೀಚಾರ್ಜ್ ಮಾಡಿ ಇನ್ನೇನು ಕುಂತಿದ್ದ. ಇವರು ಒಂದು ರೀಚಾರ್ಜ್ ಮಾಡ್ರಿ ಅಂತೇಳಿ ಬಂದಿದ್ರು ನೋಡ್ರಿ. ರೀಚಾರ್ಜ್ ಮಾಡ್ದು ನೋಡ್ರಿ ಅವರಿಗೆ. ಇವ್ರನ್ನೂ ಒಂದು ರೀಚಾರ್ಜ್ ಮಾಡ್ರಿ ಅಂತ ಬಂದಿದ್ರು. ರೀಚಾರ್ಜ್ ಮಾಡಿ ಕುಂತಿದ್ದ. ಇವರು ಒಂದು ಜಿಯೋ ಸಿಮ್ ಬೇಕಂತೇಳಿ ಬಂದಿದ್ರು. ಜಿಯೋ ಸಿಮ್ ಕೊಡೋದಕ್ಕನೆ ಇವರು ಒಂದು ಏರ್ಟೆಲ್ ಇದ್ದಿದ್ದು ಸಿಮ್ ಜಿಯೋ ಮಾಡಿಕೊಡ್ರಿ ಅಂತ ಬಂದಿದ್ರು. ಮಾಡಿಕೊಟ್ಟು ಮನೆಗೆ ಹೋದ.